Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಕೇವಲ ಒಂದೇ ಒಂದು ವಿಡಿಯೋದಿಂದ 3000 ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ Subscribe ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನನ್ನ ಒಂದು ಚಾನಲಲ್ಲಿ ಸುಮಾರಷ್ಟು ವಿಡಿಯೋಗೆ ಕೇವಲ ಒಂದೇ ವಿಡಿಯೋಗೆ 3000 watch hours complete ಆಗಿದೆ. ಸೊ ತುಂಬ ಜನ ಯೂಟ್ಯೂಬರ್ಸು, ಬಿಗಿನರ್ಸ್ ಎಲ್ಲ ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಒದ್ದಾಡ್ತಿರ್ತೀರ. ಅದರಲ್ಲೂ ಒಂದು ವರ್ಷದ ಒಳಗಡೆ ಆಗಬೇಕು. ಒಂದು ವರ್ಷ ಹತ್ತತ್ರ ಬಂದಾಗೆ ನಿಮಗೆ ಟೆನ್ಷನ್ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ನನಗೆ ಖಂಡಿತ ಅರ್ಥ ಆಗುತ್ತೆ. ಬಟ್ ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಗೊತ್ತಿರಲ್ಲ. ನಾನು ಕೂಡ ಬಿಗಿನರ್ ಆಗಿರುವಾಗ ಈ ರೀತಿ ಪ್ರಾಬ್ಲಮ್ನ ತುಂಬಾ ಫೇಸ್ ಮಾಡಿದ್ದೀನಿ. ಯಾಕಂದರೆ ಹೇಳೋದು ಯಾರು ಕೂಡ ಅಷ್ಟು ಹೇಳೋದಿಲ್ಲ ಮಾಹಿತಿನ. ನಾವಾಗ ನಾವೇ ಹೋಗಿ ಕೇಳಿದ್ರು ಕೂಡ ಡೌಟ್ಸ್ನ ಎಲ್ಲ ಚಾನಲಲ್ಲೂ ನಾನು ಕಮೆಂಟ್ ಮಾಡ್ತಾಯಿದ್ದೆ, ಯಾರು ಕೂಡ ಅಷ್ಟು ಡೀಟೇಲ್ ಆಗಿ ಹೇಳೋದಿಲ್ಲ. ಬಟ್ ನಂತರ ನಿಮಗಾಗಬಾರ್ದು ಅಂತ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರದು ವಾಚ್ ಅವರ್ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಅರ್ನಿಂಗ್ ಸ್ಟಾರ್ಟ್ ಆಗಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಬರ್ಕೊಂಡಿದ್ದೀನಿ. ಅದನ್ನೆಲ್ಲ ಹೇಳಿಬಿಟ್ಟು ನಿಮಗೆ ಹೇಗೆ ಒಂದೇ ಒಂದು ವಿಡಿಯೋದಿಂದ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. So first most important tip ಅಂದರೆ, ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಆದಾಗ, ಅಂದರೆ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ಹಾಗೆ ಬಿಟ್ಬಿಟ್ಟು ಕೆಲವೊಬ್ಬರು ನೋಡಿರ್ತೀನಿ, ಒಂದು ವರ್ಷ 2 ವರ್ಷ ಆದಮೇಲೆ ಅದರಲ್ಲಿ ವೀಡಿಯೋಸ್ ಹಾಕ್ತೀರಾ. ದಯವಿಟ್ಟು ಈ ಮಿಸ್ಟೇಕ್ನ ಮಾಡಬೇಡಿ. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರಿ ಅಂದರೆ ರೆಗ್ಯುಲರ್ ಆಗಿ ಡೈಲಿ ಒಂದೊಂದು ವೀಡಿಯೋಸ್ನ ಹಾಕ್ತಾ ಬರಬೇಕು. ಇಲ್ಲ ಅಂತ ಅಂದರೆ ಅದು ವರ್ಕ್ ಆಗೋದೇ ಇಲ್ಲ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟು 2 ವರ್ಷ ಆದಮೇಲೆ ನಾವು ಅದರಲ್ಲಿ ವೀಡಿಯೋಸ್ ಹಾಕ್ತೀವಿ ಅಂದರೆ ನಿಮ್ಮ ವಾಚ್ ಅವರ್ಸ್ ಯಾವುದೇ ಕಾರಣಕ್ಕೂ ಕೌಂಟ್ ಆಗಲ್ಲ. ಯಾಕಂದರೆ ನೀವು ಒಂದು ಸ್ವಲ್ಪ ವೀಡಿಯೋಸ್ ಹಾಕಿ ಬಿಟ್ಟು ಒಂದು ವರ್ಷ ಆದಮೇಲೆ ಹಾಕ್ತೀರಾ ಅಂದರೆ ವಾಚ್ ಅವರ್ಸ್ ಮೈನಸ್ ಆಗ್ತಾ ಬರುತ್ತೆ. ತುಂಬ ಜನ ನನ್ನ ಕಮೆಂಟಲ್ಲಿ ತಿಳಿಸಿದ್ದಾರೆ, ನನ್ನ ವಾಚ್ ಅವರ್ ಮೈನಸ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ ಅಂತ. ಯಾಕೆ ಅಂದರೆ ಇದೇ ರೀಸನ್ಗೆ. ಒಂದು ವರ್ಷದ ಒಳಗಡೆ ನಿಮಗೆ 3000 watch hours, 500 subscribers complete ಆಗಿರಬೇಕು. ಒಂದು ವರ್ಷ ದಾಟ್ತು ಅಂದರೆ, ಒಂದು ವರ್ಷ ಆದಮೇಲೆ ಆ ಡೇಟಿಗೆ ನೀವು ಒಂದು ವರ್ಷದ ಹಿಂದೆ ಯಾವ ಒಂದು ವಿಡಿಯೋನ ಹಾಕಿರ್ತೀರಲ್ಲ, ಅದ್ರದ್ದು ವಾಚ್ ಅವರ್ಸ್ ಬಂದಿರುತ್ತಲ್ಲ, ಅದು ನಿಮಗೆ ಮೈನಸ್ ಆಗ್ತಾ ಬರುತ್ತೆ. ಇದೇ ರೀಸನ್ಗೆ ವಾಚ್ ಅವರ್ಸ್ ಕಮ್ಮಿ ಆಗೋದು. ಇದನ್ನು ತುಂಬ ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತುಂಬಾ ಕಾಮೆಂಟ್ ಮಾಡಿ ಕೇಳಿದ್ದೀರಾ, ಅದಕ್ಕೆ ಆನ್ಸರ್ ಇದೆ. ಇನ್ನು ಕೆಲವೊಬ್ಬರಿಗೆ ವಾಚ್ ಅವರ್ಸ್ ಮೈನಸ್ ಆಗ್ತಾ ಇರುತ್ತೆ, ಹೌದು. ಅಂದರೆ ಸಡನ್ನಾಗಿ ಒಂದು 2, 3, 5, 6 ವಾಚ್ ಅವರ್ ಮೈನಸ್ ಆಗುತ್ತೆ. ನಂದ್ರಲ್ಲೂ ಅವಾಗ ಆಗ್ತಾಯಿತ್ತು. ಬಟ್ ಅದು ಯೂಟ್ಯೂಬರು ಒಂದು ಏನಾದರೂ ಒಂದು ಪ್ರೊಸೆಸ್ ಮಾಡ್ತಾ ಇರ್ತಾರೆ, ಅದಾದಮೇಲೆ ಅದನ್ನು ಸೇರಿಸಿ ನೆಕ್ಸ್ಟ್ ವಿಡಿಯೋದು ಸೇರಿಸಿ ಒಂದೇ ಸಲ ಕೊಡ್ತಾರೆ. ಆ ಥರ ಏನು ಮೋಸ ಆಗೋದಿಲ್ಲ. ಸೊ ಇನ್ನು ಸೊ ಫಸ್ಟ್ಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ನೀವು ಕಂಟಿನ್ಯೂಯಸ್ ಆಗಿ ಡೈಲಿ ವಿಡಿಯೋ ಹಾಕ್ತಾ ಬನ್ನಿ. ಅಂದರೆ ಫಾರ್ ಎಕ್ಸಾಂಪಲ್ಲು, ನೀವು ಯಾವ ಒಂದು ಟಾಪಿಕ್ಕಿಗೆ ರಿಲೇಟೆಡ್ ಆಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತೀರೋ ಅದೇ ಒಂದು ಟಾಪಿಕ್ ಮೇಲ್ಗಡೆನೇ ವೀಡಿಯೋಸ್ ಮಾಡ್ತಾ ಹೋಗಿ. ಮಿಕ್ಸಡ್ ಕಂಟೆಂಟ್ನ ಮಾಡೋಕ್ಕೆ ಹೋಗ್ಬೇಡಿ. ಕುಕ್ಕಿಂಗ್ ಅಂತ ಅಂದರೆ ಕಂಟಿನ್ಯೂಯಸ್ ಆಗಿ ಕುಕ್ಕಿಂಗೇ ಇರಬೇಕು. ಒಂದು ಟೆಕ್ ಚಾನಲ್ ಅಂದರೆ ಕಂಟಿನ್ಯೂಯಸ್ ಆಗಿ ಟೆಕ್ಕೇ ಇರಬೇಕು. ಡೈಲಿ ವ್ಲಾಗ್ಸ್ ಅಂತ ಅಂದರೆ ಕಂಟಿನ್ಯೂಯಸ್ ಆಗಿ ಡೈಲಿ ವ್ಲಾಗ್ಸೇ ಇರಬೇಕು. ಸೊ ನೀವು ಸ್ಟಾರ್ಟಿಂಗ್ ವೀಡಿಯೋನ ಹಾಕ್ತಾ ಇರ್ತೀರಲ್ಲ, ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದು ತಿಂಗಳು ಆಲ್ಮೋಸ್ಟ್ ನೀವು ವೀಡಿಯೋಸ್ನ ಹಾಕ್ತೀರಾ. ಆ ಒಂದು ತಿಂಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಅಥವಾ ಎರಡು ಅಥವಾ ಒಂದು ಐದಾರು ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬಂದೇ ಬಂದಿರುತ್ತೆ, ಖಂಡಿತ ಬಂದಿರುತ್ತೆ. ಆ ಒಂದು ವಿಡಿಯೋ ಅನಲಿಟಿಕ್ಸಲ್ಲಿ ಹೋಗಿ ನೋಡಿದರೆ ಯೂಟ್ಯೂಬರು ರೆಕಮೆಂಡ್ ಮಾಡಿರ್ತಾರೆ ಮತ್ತು ನಿಮಗೆ ತುಂಬ ಜನ ಅದರಿಂದ ಸಬ್ಸ್ಕ್ರೈಬರ್ಸ್ ಬಂದಿರ್ತಾರೆ, ವ್ಯೂಸ್ ಕೂಡ ಜಾಸ್ತಿ ಬಂದಿರುತ್ತೆ, ವಾಚ್ ಅವರ್ಸ್ ಕೂಡ ಜಾಸ್ತಿ ಬಂದಿರುತ್ತೆ. ಸೊ ನೀವು ಅರ್ಥ ಮಾಡ್ಕೋಬೇಕು, ಅದೇನಪ್ಪ ಅಂತ ಅಂದರೆ ಜನರು ನಿಮಗೆ ಈ ಒಂದು ಕಂಟೆಂಟ್ ಮೇಲೆ ನಿಮ್ಮ ಒಂದು ವಿಡಿಯೋಸ್ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ. ಸೊ ಅದರರ್ಥ ನೀವು ಆ ಒಂದು ಕಂಟೆಂಟ್ ಇಟ್ಕೊಂಡೇ ನೀವು ನೆಕ್ಸ್ಟ್ ವೀಡಿಯೋಸ್ನ ಮಾಡಿದರೆ ಖಂಡಿತ ಒಂದೇ ಒಂದೇ ವೀಡಿಯೋಗೆ ನಿಮಗೆ ವಾಚ್ ಅವರ್ಸು ಕಂಪ್ಲೀಟ್ ಆಗುತ್ತೆ. ಅದು ಅವರವರಿಗೆ ಬಿಟ್ಟಿರುತ್ತೆ. ಅಂದರೆ ಅವರ ಒಂದು ವೀಡಿಯೋಸಲ್ಲಿ ಯಾವ ವೀಡಿಯೋ ವೈರಲ್ ಆಗಿದೆ ಅಂತ ಅವರವರಿಗೆ ಗೊತ್ತಿರುತ್ತೆ. ಒಂದ್ಸಲ ಚಾನಲ್ ಓಪನ್ ಮಾಡಿ ನೋಡಿ, ಯಾವ ಒಂದು ವೀಡಿಯೋಸ್ಗೆ ವ್ಯೂಸ್ ಜಾಸ್ತಿ ಬಂದಿರುತ್ತಲ್ಲ, ಅದೇ ಟಾಪಿಕ್ನ ಇಟ್ಕೊಂಡು ನೀವು ವೀಡಿಯೋಸ್ನ ಮಾಡಿದರೆ, ಒಂದು ಕಂಟಿನ್ಯೂಯಸ್ ಆಗಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಮಾಡಿದರೆ ಅದರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಅಂತೂ ಖಂಡಿತ ಕ್ಲಿಕ್ ಆಗುತ್ತೆ. ಸೊ ಈ ಒಂದು ಟಿಪ್ನ ಯೂಸ್ ಮಾಡಿಕೊಂಡು ನೀವು 3000 ವಾಚ್ ಅವರ್ಸ್ನ ಒಂದೇ ವಿಡಿಯೋದಲ್ಲಿ, ಸೊ ಆ ರೀತಿ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಿದರೆ ನಿಮಗೆ ಒಂದೇ ಒಂದು ವಿಡಿಯೋಗೆ 3000 ವಾಚ್ ಅವರ್ ನನ್ನ ಥರನೇ ಕಂಪ್ಲೀಟ್ ಆಗುತ್ತೆ. ನನ್ನ ಚಾನಲಲ್ಲಿ ಸುಮಾರಷ್ಟು ವೀಡಿಯೋಸಿಗೆ ಈ ರೀತಿ ಕೇವಲ ಒಂದೇ ಒಂದು ವೀಡಿಯೋಗೆ 3000 watch hours complete ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಚಾನಲಲ್ಲಿ ಹೋಗಿ ನೋಡಿದರೆ ಗೊತ್ತಾಗುತ್ತೆ, ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ಆಗಿರುತ್ತೆ, ಯೂಟ್ಯೂಬ್ ಅವರು ಅದನ್ನು ರೆಕಮೆಂಡ್ ಮಾಡಿರ್ತಾರೆ ಆ್ಯಂಡ್ ಆಡಿಯನ್ಸ್ ಕೂಡ ಅದಕ್ಕೆ ಕಾಮೆಂಟ್ಸ್ ಕೂಡ ಜಾಸ್ತಿ ಮಾಡಿರ್ತಾರೆ. ಸೊ ಇನ್ನು ಟಿಪ್ಸ್ ಹೇಳೋದಾದರೆ, ನೀವು ಯಾವ ಒಂದು ಉದ್ದೇಶ ಇಟ್ಕೊಂಡು ಚಾನಲ್ ಓಪನ್ ಮಾಡಿರ್ತೀರ, ನೀವು ಅದೇ ಕನ್ಸಿಸ್ಟೆನ್ಸಿಯಲ್ಲೇ ಹಾಕಬೇಕು. ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ವ್ಯೂಸ್ ಬರೋದಕ್ಕೆ ಅಂತ ಅಂದರೆ, ಒಂದು I mean ಒಂದು ಸೀಸನಿಗೆ ತಕ್ಕಂತೆ, ಅಂದರೆ ಇವಾಗ ಟ್ರೆಂಡಿಂಗಲ್ಲಿ ಏನಿದೆ, ಒಂದು ಟ್ರೆಂಡಿಂಗಲ್ಲಿ ಯಾವ ಒಂದು ಮ್ಯಾಟರ್ ಬಗ್ಗೆ ನಡೀತಾ ಇದೆ, ಅದೇ ಮ್ಯಾಟರ್ ಬಗ್ಗೆ ನೀವು ವೀಡಿಯೋಸ್ನ ಮಾಡಿದರೆ ತುಂಬಾ ವೈರಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಗೋಲ್ಡ್ ರೇಟ್ ವೇರಿಯೇಷನ್ಸ್ ಆಗ್ತಾ ಇದೆ, ಅಕ್ಷಯ ತೃತೀಯ ಬಂತು, ಆ್ಯಂಡ್ ಇನ್ನು ಯುಗಾದಿ ಹಬ್ಬ ಟೈಮಲ್ಲಿ ಯುಗಾದಿ ಹಬ್ಬ ಬರುವಾಗ ಅದು ಒಂದು ಟಾಪಿಕ್ಕು. ಆ್ಯಂಡ್ ಏನಾದರೂ ಆಫರ್ಸ್ ಇರುತ್ತೆ, ಅದ್ರ ಬಗ್ಗೆ ಇವಾಗಿನ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿ ಯಾವ್ಯಾವ ಸಮ್ಮರ್ ಆಗಿರೋದ್ರಿಂದ ಹೆಲ್ತ್ ಬಗ್ಗೆ ಕಾನ್ಸಿಯಸ್ ಇರುವಂತಹ videos and summer food and cool drinks, ಈ ರೀತಿ ರೆಸಿಪೀಸು, ಈ ರೀತಿ ಟ್ರೆಂಡಿಂಗಲ್ಲಿ ಇವಾಗ ಜಸ್ಟ್ ಟ್ರೆಂಡಿಂಗಲ್ಲಿರೋದನ್ನು ಜನ ತುಂಬ ಸರ್ಚ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಥರ ಕಂಟೆಂಟ್ನ ಮಾಡೋದ್ರಿಂದ ನಿಮ್ಮ ಒಂದು ವಿಡಿಯೋ ವೈರಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ವೈರಲ್ ಆಗೇ ಆಗುತ್ತೆ. ಹಾಗಾಗಿ ಟ್ರೆಂಡಿಂಗಲ್ಲಿ ಯಾವ್ಯಾವ ಒಂದು ಮ್ಯಾಟರ್ ರಿಲೇಟೆಡ್ ಇರುತ್ತೋ ಸೊ ಅದ್ರ ರಿಲೇಟೆಡ್ ವೀಡಿಯೋಸ್ ಮಾಡೋದ್ರಿಂದ ನಿಮ್ಮ ಒಂದು ಚಾನಲಿಗೆ ವ್ಯೂಸ್ ಪಕ್ಕಾ ಬರುತ್ತೆ. ಟ್ರೆಂಡಿಂಗ್ ಅಂತ ಅಂದರೆ ಆ ಒಂದು ಮ್ಯಾಟರ್ ನಡೆದು ಒಂದು ವಾರ ಬಿಟ್ಟು ಹಾಕಿದರೆ ಅದು ಯಾವುದೇ ಕಾರಣಕ್ಕೂ ರೀಚ್ ಆಗಲ್ಲ. ಅಟ್ ಪ್ರೆಸೆಂಟಲ್ಲೇ ನೀವು ಟ್ರೆಂಡಿಂಗ್ ಇವತ್ತಿಗೆ ಏನು ಮ್ಯಾಟರ್ ನಡೀತಾ ಇದೆಯೋ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಯಾವುದಾದ್ರೂ ಒಂದು ನ್ಯೂಸಲ್ಲಿ ಯೂಟ್ಯೂಬಲ್ಲೆಲ್ಲ ತುಂಬ ಜನ ಅದನ್ನೇ ವಿಡಿಯೋ ಮಾಡ್ತಾ ಇರ್ತಾರೆ. ಅದನ್ನೇ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ವಿಡಿಯೋ ರೀಚ್ ಅಂತೂ ಪಕ್ಕಾ ಆಗೇ ಆಗುತ್ತೆ. ಸೊ ಇನ್ನು ವಿಡಿಯೋ ಕ್ವಾಲಿಟಿ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ವಿಡಿಯೋ ಒಳ್ಳೆ ಕ್ವಾಲಿಟಿಯಲ್ಲಿ ಇಟ್ಕೊಳ್ಳೋದನ್ನು ನೋಡಿ. ಯಾಕಂತ ಅಂದರೆ ವಿಡಿಯೋ ಕ್ವಾಲಿಟಿ ಇಲ್ಲ, ಕ್ಲಾರಿಟಿ ಇಲ್ಲ ನಿಮ್ಮ ವಾಯ್ಸು ಅಂತಂದರೆ ಯಾರೂ ಕೂಡ ನಿಮ್ಮ ವೀಡಿಯೋಸ್ನ ನೋಡೋದಿಲ್ಲ ಕಂಪ್ಲೀಟಾಗಿ. ಹಾಗಾಗಿ video quality very important. So ಒಂದು ರಿಂಗ್ ಲೈಟ್ನ ಯೂಸ್ ಮಾಡಿ. ನೀವು ಬಿಗಿನರ್ಸ್ ಆಗಿದ್ದರೆ ನೀವು ನಿಮ್ಮ ಮೊಬೈಲಲ್ಲಿ ಹಿಂದ್ಗಡೆ ಫ್ಲ್ಯಾಶ್ ಲೈಟ್ ಇರುತ್ತಲ್ಲ, ಅದನ್ನು ಆನ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ. ಆದಷ್ಟು ಬೆಳಕಿರೋ ಕಡೆ ವೀಡಿಯೋಸ್ನ ಶೂಟ್ ಮಾಡಿ. ಅಥವಾ ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸ್ ಯಾವ ರೀತಿ ಆನ್ ಮಾಡೋದು ಹೈ ಕ್ವಾಲಿಟಿದು ಅಂತ ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ಆ ವಿಡಿಯೋನ ಚೆಕ್ ಮಾಡಿ ಒಂದ್ಸಲ. ನೀವು ಯಾರಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ನೀವು ಆ ಸೆಟ್ಟಿಂಗ್ನ ಆನ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಆ ವಿಡಿಯೋನ ನೋಡಿ ಒಂದ್ಸಲ ಆ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ವಿಡಿಯೋ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ದಯವಿಟ್ಟು ವಿಡಿಯೋ ಕ್ಲಾರಿಟಿ ಇಟ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನು ಎಡಿಟಿಂಗ್ ಮಾಡುವಾಗ ನೀವು ತುಂಬಾ ಕೇರ್ಫುಲ್ಲಾಗಿ ಎಡಿಟಿಂಗ್ ಮಾಡಬೇಕು. ಕೆಲವೊಬ್ಬರು ಸುಮ್ಮನೆ ಅದರಲ್ಲಿ ಏನೂ ಇರೋದಿಲ್ಲ, ಸುಮ್ಮನೆ ಒಂದು ವಿಡಿಯೋ ಹಾಕ್ಬಿಟ್ಟಿರ್ತಾರೆ. ಆ ರೀತಿ ಮಾಡೋದ್ರಿಂದ ಜನರು ನಿಮಗೆ ಸಬ್ಸ್ಕ್ರೈಬು ಆಗಲ್ಲ, ನೆಕ್ಸ್ಟ್ ವೀಡಿಯೋಸ್ನ ವಾಚು ಮಾಡಲ್ಲ. ನಿಮ್ಮ ವಿಡಿಯೋ ರೆಕಮೆಂಡ್ ಆಗ್ತಾ ಇದೆ ಅಂದ್ರೇ ಅವರು ಓಪನ್ ಮಾಡಿ ನೋಡೋಕ್ಕೆ ಹೋಗಲ್ಲ. ಹಾಗಾಗಿ ದಯವಿಟ್ಟು ನೀಟಾಗಿ ಎಡಿಟಿಂಗ್ ಮಾಡಿ. ಇದರಿಂದ ನಿಮ್ಮ ಎಡಿಟಿಂಗಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಇರಬಾರ್ದು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಎಡಿಟಿಂಗಲ್ಲಿ ಏನಂದರೆ ವಾಟರ್ ಮಾರ್ಕ್ ಇಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವು ಇನ್ಶಾಟು, ಕೈನ್ ಮಾಸ್ಟರು ಇದರಲ್ಲೆಲ್ಲ ವೀಡಿಯೋಸ್ನ ಮಾಡ್ತಾ ಇರ್ತೀರ, ಅದ್ರದ್ದು ಆ ಆ್ಯಪಿಂದು ವಾಟರ್ ಮಾರ್ಕ್ ಇರುತ್ತೆ, ಡೌನಲ್ಲಿ ಇಲ್ಲ ಮೇಲ್ಗಡೆ ಎಲ್ಲ ಇರುತ್ತೆ, ಅದು ಇರಬಾರ್ದು. ಅದಿದ್ರೂ ಕೂಡ ನಿಮ್ಮ ವಿಡಿಯೋ ವೈರಲ್ ಆಗಲ್ಲ, ರೆಕಮೆಂಡ್ ಆಗಲ್ಲ. ದಯವಿಟ್ಟು ವಾಟರ್ ಮಾರ್ಕ್ ಇಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ. ಆ್ಯಂಡ್ ವಾಯ್ಸ್ ಓವರು ಎಲ್ಲ ಕ್ಲಾರಿಟಿ ಇರಲಿ. ನಿಮಗೆ ತುಂಬ ಡಿಸ್ಟರ್ಬೆನ್ಸ್ ಇದೆ ಅಂದರೆ ಒಂದು ಮೈಕ್ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ನೀವು ಯಾವ ಟೈಮಿಗೆ video upload ಮಾಡಬೇಕು ಅನ್ನೋದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಯಾಕಂತ ಅಂದರೆ ನೀವು ಯಾವ ಬೇಕೋ ಆವಾಗಲೇ video upload ಮಾಡಿದರೆ ಖಂಡಿತ ರೀಚ್ ಆಗಲ್ಲ. ನೀವೇನೇ ಇದ್ದರೂ video upload ಮಾಡೋದು ಮಧ್ಯಾಹ್ನ 10:30ಯಿಂದ 1 ಗಂಟೆ ಒಳಗಡೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಆ ಟೈಮಲ್ಲಿ ಅಪ್ಲೋಡ್ ಮಾಡಿದರೆ ತುಂಬ ಚೆನ್ನಾಗಿ ರೀಚ್ ಸಿಗುತ್ತೆ. ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ 10:30ಯಿಂದ 1 ಗಂಟೆ ಒಳಗಡೆ ಅಪ್ಲೋಡ್ ಮಾಡಿ, ಇಲ್ಲಾಂದರೆ 2 ಗಂಟೆಯಿಂದ 3 ಗಂಟೆ ಒಳಗಡೆ ಅಪ್ಲೋಡ್ ಮಾಡಿ. ಯಾವುದೇ ಕಾರಣಕ್ಕೂ ಸಾಯಂಕಾಲ ಟೈಮು ಈ ರೀತಿಯೆಲ್ಲ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಖಂಡಿತ ರೀಚ್ ಸಿಗಲ್ಲ. ಬೇಕಿದ್ರೆ ನೀವು ಒಂದು ವೀಡಿಯೋನ ಅಪ್ಲೋಡ್ ಮಾಡಿ ನೋಡಿ 11 ಗಂಟೆ 12 ಗಂಟೆ ಹಂಗೆ, ಆ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿರುತ್ತೆ. ಒಂದು ಸಂಜೆ ಅಪ್ಲೋಡ್ ಮಾಡಿ ನೋಡಿ, ಆ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿರುತ್ತೆ ಅಂತ ಡಿಫ್ರೆನ್ಸ್ ನೀವೇ ನೋಡ್ಕೋಬೋದು. ಹಾಗಾಗಿ ಅಪ್ಲೋಡ್ ಮಾಡುವಂಥ ಟೈಮ್ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ದಯವಿಟ್ಟು ಅಪ್ಲೋಡ್ ಮಾಡಿ ಒಳ್ಳೆ ಬೆಸ್ಟ್ ಟೈಮಿಗೆ ಅಂತ ಹೇಳ್ತೀನಿ. ಸೊ ಇನ್ನು ಔಟ್ಡೋರ್ ಶೂಟ್ಸು ಅಂದರೆ ನೀವು ಮನೇಲೇ ವೀಡಿಯೋಸ್ನ ಮಾಡ್ತಾ ಇರ್ತೀರ, ಹೊರಗಡೆ ಏನೂ ವೀಡಿಯೋಸ್ನ ಮಾಡ್ತಾ ಇರಲ್ಲ. ಅಂದರೆ ಮನೆಯಿಂದ ಹೊರಗಡೆ ಅಂದರೆ ಎಲ್ಲೋ ಒಂದು ಟ್ರಿಪ್ ಹೋಗಿರ್ತೀರ, ಎಲ್ಲೋ ಒಂದು ಟೆಂಪಲಿಗೆ ಹೋಗಿರ್ತೀರ, ಒಂದು ಜಾತ್ರೆಗೆ ಹೋಗಿರ್ತೀರ, ಈ ರೀತಿ ಶೂಟೇ ಮಾಡ್ತಾ ಇರಲ್ಲ. ನಿಮ್ಮ ಒಂದು ಚಾನಲಲ್ಲಿ ಆ ರೀತಿ ವೀಡಿಯೋಸೇ ಇರಲ್ಲ. ಆ ರೀತಿ ಮಾಡೋದ್ರಿಂದನೂ ಕೂಡ ಅಂದರೆ ನಿಮಗೆ ವ್ಯೂಸ್ ಜಾಸ್ತಿ ಬರಬೇಕು ಅಂದರೆ ಯಾವುದಾದ್ರೂ ಒಂದು ಒಳ್ಳೆ ಒಳ್ಳೆ ಪ್ಲೇಸಿಗೆ ನಾವು ಟೂರ್ ಮಾಡ್ತೀವಿ ಅಲ್ವಾ, ಜನರಿಗೆಲ್ಲ ಅದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ, ಆಮೇಲೆ ಆ ಒಂದು ಪ್ಲೇಸ್ ತುಂಬಾ ಗೊತ್ತಿರುತ್ತೆ. ಸೊ ಇನ್ನೊಂದಿಷ್ಟು ಅದ್ರ ಬಗ್ಗೆ ಮಾಹಿತಿ ಡೀಟೈಲ್ ಆಗಿ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ಅಲ್ಲಿ ಒಂದು ಸ್ಕಲ್ಪ್ಚರು ಅದೆಲ್ಲ ಟೆಂಪಲ್ ಬಗ್ಗೆ ಮಾಹಿತಿ ಎಲ್ಲ ತಿಳ್ಕೊಂಡು ನೀವು ಮನೆಗೆ ಬಂದು ರಿಲೇಟೆಡ್ ವಾಯ್ಸ್ ಓವರ್ ಕೊಟ್ಕೊಂಡು ನೀವು ವೀಡಿಯೋ ಹಾಕಿದರೆ ಖಂಡಿತ ರೀಚ್ ಆಗುತ್ತೆ. ನನ್ನ ಚಾನಲಲ್ಲೂ ಆ ಥರ ವೀಡಿಯೋಸ್ಗೆ ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಕ್ಯಾಮ್ರಾ ಫ್ರಂಟ್ ಇನ್ಫಾರ್ಮೇಷನ್ ಕೊಡೋದನ್ನು ಮಾಡಿ. ಅಂದರೆ ಒಂದು ವಿಡಿಯೋ ನೀವು ಒಂದು ಇದೆ ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಆದರೂ ನೀವು ಕ್ಯಾಮ್ರಾ ಮುಂದೆ ಡೈರೆಕ್ಟಾಗಿ ಮಾತಾಡಿ, ಇದರಿಂದ ನಿಮಗೆ ಆಡಿಯನ್ಸ್ ಅಟ್ರ್ಯಾಕ್ಟ್ ಆಗ್ತಾರೆ, ವ್ಯೂಸ್ ಕೂಡ ಜಾಸ್ತಿ ಬರುತ್ತೆ. ಅಂದರೆ ಅವ್ರಿಗೆ ನೀವು ಹತ್ತಿರ ಆಗ್ತೀರಾ, ನಮ್ಮೂರು ಅನ್ನೋ ಒಂದು ಭಾವನೆ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗ್ತೀರಾ. ಹಾಗಾಗಿ ನೆಕ್ಸ್ಟ್ ವೀಡಿಯೋಸ್ನ ಕೂಡ ನೋಡೋ ಚಾನ್ಸಸ್ ಇರುತ್ತೆ. ಕ್ಯಾಮ್ರಾ ಫ್ರಂಟ್ ಬಂದು ಮಾತಾಡೋದಕ್ಕೆ ಟ್ರೈ ಮಾಡಿ. ಬಿಗಿನರ್ಸ್ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ನೀವು ಎದುರ್ಕೊಳ್ತಾ ಇರ್ತೀರ, ಯಾವುದೇ ರೀತಿ ಶೈ ಫೀಲ್ ಇಲ್ದಲೇ ಕ್ಯಾಮ್ರಾ ಮುಂದ್ಗಡೆ ಬಂದು ಮಾತಾಡಿ, ನಿಮ್ಮ ವಿಡಿಯೋ ಖಂಡಿತ ತುಂಬಾ ವೈರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಏನು ಹೇಳಬೇಕು ಅಂತಂದರೆ, ನಿಮ್ಮ ಒಂದು ವ್ಲಾಗ್ಸ್ ಏನೇ ಇರಲಿ 25 ಮಿನಿಟ್ಸ್ ಎಬೋನೇ ಇರಲಿ ಅಥವಾ 20 ಮಿನಿಟ್ಸ್ಗಿಂತ ಜಾಸ್ತಿ ಇರಬೇಕು. ಹಂಗಾದರೆ ಮಾತ್ರ ನಿಮ್ಮ ಒಂದೇ ಒಂದು ವೀಡಿಯೋಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕೆ ಸಾಧ್ಯ ಇದೆ. ಒಂದು ವಿಡಿಯೋ ಏನಾದರೂ ನಿಮ್ಮದು 50K above ಹೋಯಿತು ಅಂತ ಅಂದರೆ 25 ನಿಮಿಷದ್ದು 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಗುತ್ತೆ, ಒಂದೇ ಒಂದು ವಿಡಿಯೋದಿಂದ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಯಾವ ವಿಡಿಯೋ ವೈರಲ್ ಆಗುತ್ತೆ ಅಂತ ಗೊತ್ತಿರಲ್ಲ, ದಯವಿಟ್ಟು ಎಲ್ಲ ವೀಡಿಯೋಸ್ನು 20 ನಿಮಿಷದ ಮೇಲ್ಗಡೆ ಶೂಟ್ ಮಾಡೋದಕ್ಕೆ ಟ್ರೈ ಮಾಡಿ. ಒಂದು ವಿಡಿಯೋ ವೈರಲ್ ಆದ್ರೂ ಕೂಡ ಅದರಿಂದ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಅದರಿಂದ ಮತ್ತೆ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಬರ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. So playlist, end screen and I ಕಾರ್ಡ್ಸ್ನ miss ಮಾಡ್ದೇ ಹಾಕಬೇಕಾಗುತ್ತೆ. ಯಾಕಂತ ಅಂದರೆ ಸೊ ನಿಮ್ಮ ಒಂದು ವಿಡಿಯೋ ಅದಾದರೂ ವೈರಲ್ ಆಗುತ್ತೆ, ಹಾಗೆ ಆಗುತ್ತೆ. ಯೂಟ್ಯೂಬರ್ಸ್ ಯಾರೇ ಇರಲಿ, ನಿಮ್ಮ ಒಂದು ವಿಡಿಯೋನೂ ವೈರಲ್ ಆಗಿಲ್ಲ, ನನಗೆ ಒಂದು ವಿಡಿಯೋನೂ ವ್ಯೂಸ್ ಬಂದಿಲ್ಲ ಅನ್ನೋಕ್ಕೆ ಚಾನ್ಸೇ ಇಲ್ಲ. ನಿಮ್ಮ ಒಂದು ಚಾನಲ್ನ ಓಪನ್ ಮಾಡಿ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಖಂಡಿತ ಒಂದಾದರೂ ವೀಡಿಯೋಗೆ ಜಾಸ್ತಿ ವ್ಯೂಸ್ ಬಂದೇ ಬಂದಿರುತ್ತೆ. ಸೊ ಹಾಗಾಗಿ I cards ಮತ್ತು ಎಂಡ್ ಸ್ಕ್ರೀನ್ ಹಾಕೋದ್ರಿಂದ ಆ ವಿಡಿಯೋನ ಇಷ್ಟಪಡುವಂಥ ಜನರು ನಿಮ್ಮ ಒಂದು ಎಂಡ್ ಸ್ಕ್ರೀನಲ್ಲಿ ಶೋ ಆಗುವಂಥ ಆ ಒಂದು ಎರಡು ವೀಡಿಯೋಸ್ನು ಕೂಡ ಕ್ಲಿಕ್ ಮಾಡಿ ನೋಡ್ತಾರೆ. ಅದರಿಂದ ನಿಮ್ಮ ಈ ವಿಡಿಯೋ ವೈರಲ್ ಆಗೋದಲ್ಲದೆ ಹಳೆ ವಿಡಿಯೋಗಳಿಗೂ ಕೂಡ ವ್ಯೂಸ್ ಬರುತ್ತೆ. ಅದರಿಂದ ನಿಮ್ಮ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಎಲ್ಲ ವೀಡಿಯೋಸ್ಗೂ ಕೂಡ I cards ಮತ್ತು ಎಂಡ್ ಸ್ಕ್ರೀನ್ ಹಾಕಿ. ಹೇಗೆ ಹಾಕಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಅದನ್ನು ಕೂಡ ಲಾಸ್ಟ್ ವ್ಲಾಗಲ್ಲಿ ನಾನು ತಿಳಿಸಿದ್ದೀನಿ, ನೀವು ಆ ರೀತಿ ಹೋಗಿ ಹಾಕ್ಬೋದು. ದಯವಿಟ್ಟು ಲಾಸ್ಟ್ ವ್ಲಾಗು ಜಾಸ್ತಿ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ. ಅದರಲ್ಲಿ ಸೆಟ್ಟಿಂಗ್ಸು ಯಾವ್ಯಾವ ಆನ್ ಮಾಡ್ಕೋಬೇಕು, end screen, I cards and play list ಯಾವ ರೀತಿ ಕ್ರಿಯೇಟ್ ಮಾಡಬೇಕಂತ ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಇನ್ನು ಡಿಸ್ಕ್ರಿಪ್ಷನ್, ವೆರಿ ಇಂಪಾರ್ಟೆಂಟ್ ಥಿಂಗ್. ಡಿಸ್ಕ್ರಿಪ್ಷನಲ್ಲಿ ನೀವು ನಿಮ್ಮ ಒಂದು ಚಾನಲ್ ಯಾವ್ದು ರಿಲೇಟೆಡ್ ಆಗಿದೆ, ನೀವು ಏನು ಹೇಳ್ತಾ ಇದ್ದೀರಾ ಈ ಚಾನಲಲ್ಲಿ ಜನರಿಗೆ ಅನ್ನೋದನ್ನ ಡಿಸ್ಕ್ರಿಪ್ಷನಲ್ಲಿ ಬರೀರಿ. ನಿಮಗೆ ಗೊತ್ತಾಗಲಿಲ್ವಾ, ನೀವು ಟೈಟಲ್ ಏನು ಕೊಟ್ಟಿರ್ತೀರಲ್ಲ ಅದನ್ನೇ ಕಾಪಿ ಪೇಸ್ಟ್ ಡಿಸ್ಕ್ರಿಪ್ಷನಿಗೆ ಮಾಡಿ, ಒಂದು ಹ್ಯಾಶ್ಟ್ಯಾಗ್ ಹಾಕಿ Subscribe ಅಂತ ಕೊಡಿ, ಒಂದು ಹ್ಯಾಶ್ಟ್ಯಾಗ್ ಹಾಕಿ ನಿಮ್ಮ ಚಾನಲ್ ನೇಮ್ನ ಕೊಡಿ. ಇದರಿಂದ ನಿಮ್ಮ ಚಾನಲ್ಲು ರೆಕಮೆಂಡ್ ಆಗೋ ಚಾನ್ಸಸ್ ತುಂಬಾ ಹೈ ಇರುತ್ತೆ. ಟ್ಯಾಗ್ಸ್ಗಿಂತ ಜಾಸ್ತಿ ಡಿಸ್ಕ್ರಿಪ್ಷನಿಂದನೇ ನಿಮ್ಮ ಒಂದು ಚಾನಲ್ಗೆ ವ್ಯೂಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಡಿಸ್ಕ್ರಿಪ್ಷನ್ನ ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ. ಹಳಮುಳ ಎಲ್ಲ ಬರೆಯೋದಕ್ಕೆ ಹೋಗಬೇಡಿ. ಅದರಲ್ಲಿ ದಯವಿಟ್ಟು ನಿಮ್ಮ ಒಂದು ವಿಡಿಯೋ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅನ್ನೋದನ್ನಷ್ಟೇ ಡಿಸ್ಕ್ರಿಪ್ಷನಲ್ಲಿ ಬರೀರಿ ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನು ಟ್ಯಾಗ್ಸ್ ಏನಕ್ಕೆ ಇಂಪಾರ್ಟೆಂಟ್ ಅಂತ ಅಂದರೆ, ಇವಾಗ ಟ್ರೆಂಡಿಂಗಲ್ಲಿ ಏನಾದರೂ ಒಂದಿರುತ್ತೆ ಅಥವಾ ಏನೋ ಒಂದು ಕುಕ್ಕಿಂಗ್ ಮಾಡಬೇಕು ಅಂತ ನಾವೇ ಆಗಲಿ ಸರ್ಚ್ ಮಾಡ್ತೀವಿ. ಆ ಸರ್ಚ್ ಲಿಸ್ಟಲ್ಲಿ ನೀವು ಟ್ಯಾಗ್ಸಲ್ಲಿ ಏನಾದರೂ ಕೊಟ್ಟಿದ್ರೆ ನಿಮ್ಮ ವಿಡಿಯೋ ಕೂಡ ಸ್ಟಾರ್ಟಿಂಗ್ಗೆ ಸಜೆಸ್ಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀವು ಯಾವ ಒಂದು ವಿಡಿಯೋಗೆ ರಿಲೇಟೆಡ್ ಮಾಡ್ತಾ ಇದ್ದೀರಲ್ಲ ಆ ಒಂದು ವಿಡಿಯೋದ ಟ್ಯಾಗ್ಸ್ ಒಂದು ಸುಮಾರು ಅಂದರೆ ಒಂದು 10-20 ಟ್ಯಾಗ್ಸ್ ಕೊಡಿ. ನಾನು ಇತ್ತೀಚೆಗೆ ಅಷ್ಟೊಂದು ಟ್ಯಾಗ್ಸ್ ಕೊಡೋದು ತುಂಬ ಕಮ್ಮಿ. ಸ್ಟಾರ್ಟಿಂಗ್ ನಾನು ತುಂಬ ಟ್ಯಾಗ್ಸ್ ಹಾಕ್ತಿದ್ದೆ, ಒಂದು 30, 35 ಈ ರೀತಿ. ಹಾಗಾಗಿ ಟ್ಯಾಗ್ಸ್ ಕೂಡ ತುಂಬಾ ಇಂಪಾರ್ಟೆಂಟು ವ್ಯೂಸ್ ಬರೋದಕ್ಕೆ. ಯಾಕಂದರೆ ಯಾವ ಟೈಮಲ್ಲಿ ನಿಮ್ಮ ವಿಡಿಯೋ ಸರ್ಚ್ ಮಾಡ್ತಾರೆ, ಯಾವ ಟೈಮಲ್ಲಿ ವಿಡಿಯೋಗೆ ವ್ಯೂಸ್ ಬರುತ್ತೆ ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್, ನನ್ನ ಒಂದು ಚಾನಲಲ್ಲೇ ನಾನು my first hair cut and hair spa video ಅಂತೇಳಿ ನಾನು ತುಂಬಾ ತಲೆ ಕೆಡಿಸ್ಕೊಂಡು, ನಾನು ಯಾವಾಗಲೂ ಹೇರ್ ಸ್ಪಾ ಮಾಡಿಸ್ಲಿಲ್ದವಳು ದುಡ್ಡು ಕೊಟ್ಟು ಹೋಗಿ ಕ್ಲೀನಾಗಿ ಶೂಟ್ ಮಾಡಿಕೊಂಡು ಆ ವಿಡಿಯೋ ಹೇರ್ ಸ್ಪಾ ಹೆಂಗೆ ಮಾಡ್ತಾರೆ, ಹೇರ್ ಕಟ್ ಯಾವ ರೀತಿ ಇದೆ, ಹೇಗೆ ಅಂತ ಪ್ರತಿಯೊಂದು ಡೀಟೇಲ್ಸ್ ತಿಳಿಸಿ ವಿಡಿಯೋ ಮಾಡಿದರೆ ಅದ್ರದ್ದು ವ್ಯೂಸೇ ಬರಲಿಲ್ಲ. 1K ಏನೋ ಅಷ್ಟೇ ಹೋಗಿತ್ತು. ತುಂಬ ಬೇಜಾರು ಮಾಡ್ಕೊಂಡು, ಅಯ್ಯೋ ದುಡ್ಡು ಹಾಳು ಮಾಡಿಬಿಟ್ನಲ್ಲ, ನಾನು ಯಾವಾಗಲೂ ಹೇರ್ ಸ್ಪಾ ಮಾಡಿಸ್ದವಳಲ್ಲ, ಸುಮ್ಮನೆ ನಾನು ದುಡ್ಡು ಖರ್ಚು ಮಾಡಿಬಿಟ್ನಲ್ಲ ಅಂತ. ಬಟ್ ನನಗೆ ಒಂದು 3-4 ತಿಂಗಳಾದಮೇಲೆ ಆ ವಿಡಿಯೋ ಹೇಗೆ ರೆಕಮೆಂಡ್ ಆಯ್ತು ಅನ್ನೋದೇ ಗೊತ್ತಾಗಲಿಲ್ಲ, 10K views ಹೋಯಿತು. ಹಾಗಾಗಿ ನಿಮ್ಮ ಒಂದು ವಿಡಿಯೋ ಯಾವ ಟೈಮಲ್ಲಿ ರೆಕಮೆಂಡ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ವಿಡಿಯೋ ನೀವು ಯಾವ ಒಳ್ಳೆ ಉದ್ದೇಶದಿಂದ ವಿಡಿಯೋ ಮಾಡಿದರೆ ಖಂಡಿತ ಖಂಡಿತ ಜನರಿಗೆ ಹೆಲ್ಪ್ ಆಗೋ ಆಗಿದ್ದರೆ ಖಂಡಿತ ರೆಕಮೆಂಡ್ ಆಗುತ್ತೆ. ನನ್ನ ಚಾನಲಲ್ಲಿ ಒಂದಲ್ಲ ಒಂದು ಸುಮಾರಷ್ಟು ವಿಡಿಯೋ ಈ ರೀತಿ ತುಂಬ ಲೇಟಾಗಿ ರೆಕಮೆಂಡ್ ಆಗೋ, ಅಂದರೆ ಆ ಎಟ್ ಟೈಮ್ ವೀಡಿಯೋಸ್ ಬರಲಿಲ್ದವು ಕೂಡ ಒಂದು ವಾರ ಬಿಟ್ಟು, ಒಂದು ತಿಂಗಳು ಬಿಟ್ಟು ಬಂದಿರೋ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ಹೋಪ್ ಕಳ್ಕೊಬೇಡಿ. ತಕ್ಷಣ ವೀಡಿಯೋ ವ್ಯೂಸ್ ಬಂದಿಲ್ಲ ಅಂತ ಡಿಲೀಟ್ ಮಾಡಿಬಿಡೋದು, ಅಯ್ಯೋ ಅಂತ ಬೇಜಾರಾಗೋದು, ಈ ರೀತಿ ಮಾಡಬೇಡಿ. ಖಂಡಿತ ಯಾವತ್ತಾದರೂ ಒಂದಿನ ನಿಮ್ಮ ಹಳೆ ವೀಡಿಯೋಸ್ ಕೂಡ ರೆಕಮೆಂಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಿಮ್ಮ ಒಂದು ಲಕ್ ಆ್ಯಂಡ್ ಅದೃಷ್ಟ, ಲಕ್, ಆಮೇಲೆ ಆ ಒಂದು ವಿಡಿಯೋದಲ್ಲಿ ಜನರಿಗೆ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳಿಸಿದರೆ ಯಾವ ಟೈಮಲ್ಲಿ ಬೇಕಾದರೂ ರೆಕಮೆಂಡ್ ಆಗ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇನ್ನು ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ನನ್ನ ಚಾನಲಲ್ಲೂ ಕೂಡ ಸಬ್ಸ್ಕ್ರೈಬರ್ಸ್ ಡೌನ್ ಆಗಿರೋದು ಕೂಡ ಇದೆ ಒನ್ಸ್ ಅಪಾನ್ ಎ ಟೈಮು. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೆ ಅಂತ ಅಂದರೆ, ಶಾರ್ಟ್ಸ್ ಹಾಕ್ತಾ ಇದ್ದೆ ಜಾಸ್ತಿ. ಶಾರ್ಟ್ಸ್ನ ನೀವು ತುಂಬ ಜನ ಅಪ್ಲೋಡ್ ಮಾಡ್ತಾನೆ ಇರಲ್ಲ. ನೀವು ಶಾರ್ಟ್ಸ್ನ ಹಾಕೋದ್ರಿಂದ ಅದರಿಂದನೇ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬರೋದು ಇನಿಷಿಯಲ್ ಡೇಸಲ್ಲಿ. ಸೊ ಶಾರ್ಟ್ಸಲ್ಲಿ ಯಾವುದೇ ರೀತಿ ಕಾಪಿರೈಟ್ ಇಶ್ಯೂಸ್ ಬರೋದಿಲ್ಲ. ಹಾಗಾಗಿ ನೀವು ಶಾರ್ಟ್ಸಿಗೆ ಸಿನಿಮಾ ಸಾಂಗ್ಸ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮದು ಈವನ್ ನಿಮ್ಮ ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಿ ನಿಮ್ಮ ವಿಡಿಯೋ ಮಾನಿಟೈಸ್ ಆಗಿದ್ರೂ ಕೂಡ ಶಾರ್ಟ್ಸಿಂದನೂ ಕೂಡ ನಿಮಗೆ ದುಡ್ಡು ಬರುತ್ತೆ. ಅದಕ್ಕೆ ಯಾವುದೇ ರೀತಿ ಕಾಪಿರೈಟ್ ಬರಲ್ಲ. ಸಿನಿಮಾ ಸಾಂಗ್ಸ್ ಆದರೂ ಯೂಸ್ ಮಾಡ್ಬೋದು, ಏನಾದರೂ ಯೂಸ್ ಮಾಡ್ಬೋದು. ಶಾರ್ಟ್ಸಿಗೆ ಕಾಪಿರೈಟ್ ಬರಲ್ಲ. ಹಾಗಾಗಿ ನೀವು ವಿಡಿಯೋನ ಹಾಕ್ತಿರಲ್ವ, ಅದಕ್ಕೆ ಯಾವುದಾದ್ರೂ ಹಳೆಯ ಮ್ಯೂಸಿಕ್ಕು, ಜನರಿಗೆ ಇಷ್ಟ ಆಗುವಂಥ ಸಾಂಗ್ಸು, ಟ್ರೆಂಡಿಂಗ್ ಸಾಂಗ್ಸು, ಟ್ರೆಂಡಿಂಗ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಓಡ್ತಾ ಇರ್ತವೆ ನೋಡಿ, ಆ ರೀತಿ ಸಾಂಗ್ಸ್ ರಿಲೇಟ್ ನಿಮ್ಮ ವಿಡಿಯೋನ ಹಾಕಿದರೆ, ನಿಮ್ಮದೇ ಆಗಿರ್ಬೇಕು ಆ ವಿಡಿಯೋ ಮತ್ತು ಕಾಪಿ ಅಲ್ಲ. ನೀವು ಕುಕ್ಕಿಂಗ್ ಮಾಡ್ತಾಯಿದ್ರೆ ಆ ಸಾಂಗ್ಗೆ ಎಡಿಟ್ ಮಾಡಿ ಅಷ್ಟೇ, ವಾಯ್ಸ್ ಓವರ್ ಬಿಟ್ಟು. ಈ ರೀತಿ ಮಾಡೋದ್ರಿಂದ ಸಬ್ಸ್ಕ್ರೈಬರ್ಸ್ ತುಂಬಾ ಜಾಸ್ತಿ ಬರ್ತಾರೆ. ಆ್ಯಂಡ್ ಸಾಂಗು ನೀವು ಯಾರು ಫ್ಯಾನ್ ಆಗಿರ್ತೀರ ಅವ್ರ ಸಾಂಗ್ ಯೂಸ್ ಮಾಡಿ. Appu fan, Appu sir fan, D Boss fan, Kichcha Sudeep sir fan, ಈ ರೀತಿ ಹಾಕೋದ್ರಿಂದ ಅವರ ಒಂದು ಫ್ಯಾನ್ಸ್ ನಿಮ್ಮ ಒಂದು ಚಾನಲ್ಗೆ Subscribe ಆಗ್ತಾರೆ. ಖಂಡಿತ ನನಗೆ ಒಂದೇ ಒಂದು ವಿಡಿಯೋದಿಂದನೇ ಒಂದು 30-35 ಸಬ್ಸ್ಕ್ರೈಬರ್ಸ್ ಬರ್ತಾಯಿದ್ರು. ಸೊ ಈ ಒಂದು ಟ್ರಿಕ್ನ ಯೂಸ್ ಮಾಡಿ. ನಾನು ಇನಿಷಿಯಲ್ ಡೇಸಲ್ಲಿ ಈ ಒಂದು ಟ್ರಿಕ್ನ ಯೂಸ್ ಮಾಡಿದ್ದೀನಿ, ನನಗೆ ಹೆಲ್ಪ್ ಆಗಿದೆ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಖಂಡಿತ ಖಂಡಿತ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತ ಅಂದರೆ ಇದೆ, ನನ್ನ ವಿಡಿಯೋದಲ್ಲಿ ಒಂದೇ ಒಂದು ವಿಡಿಯೋಗೆ 3K, sorry, 3K watch hours ತುಂಬ ವಿಡಿಯೋಗೆ ಕಂಪ್ಲೀಟ್ ಆಗಿದ್ದಾವೆ. ಏನಪ್ಪ ಅಂತಂದರೆ, ನಿಮ್ಮ ಒಂದು ಚಾನಲಲ್ಲಿ ಯಾವ ಒಂದು ವಿಡಿಯೋ ವೈರಲ್ ಆಗಿದೆ ಅಂತ ನಿಮ್ಗಷ್ಟೇ ಗೊತ್ತಿರುತ್ತೆ. ಚಾನಲ್ ಅನಾಲಿಟಿಕ್ಸ್ ಹೋಗಿ ನೋಡಿ, ಇಲ್ಲ ಅಂದರೆ ವ್ಯೂಸ್ ನೋಡಿ ಗೊತ್ತಾಗುತ್ತೆ, ಈ ಒಂದು ವಿಡಿಯೋಗೆ ನನಗೆ ವ್ಯೂಸ್ ಜಾಸ್ತಿ ಬಂದಿದೆ ಅಂತ. ಅಂದರೆ ಅದೇ ರಿಲೇಟೆಡ್ ವಿಡಿಯೋನ ನೀವು ಮಾಡೋದ್ರಿಂದ ಅದು ಇನ್ನೊಂದು ಸಲ ಕೂಡ ರೆಕಮೆಂಡ್ ಆಗುತ್ತೆ, ಇನ್ನೊಂದು ಸಲ ಕೂಡ ವ್ಯೂಸ್ ಜಾಸ್ತಿ ಬರುತ್ತೆ. ಅಂದರೆ ಹಳೆ ವಿಡಿಯೋಗೆ ಬಂದಿರೋಕ್ಕಿಂತ ಜಾಸ್ತಿ ವ್ಯೂಸ್ ಈ ಹೊಸ ವಿಡಿಯೋಗೆ ಬರುತ್ತೆ. ಅದರಿಂದ ನೀವು ಒಂದೇ ಒಂದು ವಿಡಿಯೋದಿಂದ ನಿಮ್ಮ ವಾಚ್ ಅವರ್ಸ್ ಯಾರೆಲ್ಲ ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ, ಹತ್ತತ್ರ ಇದ್ದೀರಾ ಅನ್ನೋರು ಈ ಟ್ರಿಕ್ ಯೂಸ್ ಮಾಡಿದರೆ ಬೇಗ ನಿಮ್ಮ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಈ ಟ್ರಿಕ್ನ ಯೂಸ್ ಮಾಡಿಕೊಂಡು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರದ್ದು ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಎಲ್ಲರಿಗೂ ಕೂಡ ಮಾನಿಟೈಸ್ ಆಗಲಿ, ಎಲ್ಲರಿಗೂ ಅರ್ನಿಂಗ್ ಸ್ಟಾರ್ಟ್ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸೊ ಯಾ, ಇದಿಷ್ಟು ಟಿಪ್ಸ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಥಿಂಗ್ ಮರ್ತು ಬಿಟ್ಟಿದೆ, ಥಮ್ನೈಲ್. ಥಮ್ನೈಲ್ನ ದಯವಿಟ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿ. ಅದರಿಂದನೇ ಆ್ಯಕ್ಚುಲಿ ವ್ಯೂಸ್ ಜಾಸ್ತಿ ಬರೋದು. ದಯವಿಟ್ಟು ಥಮ್ನೈಲ್ನ ದಯವಿಟ್ಟು ಕ್ರಿಯೇಟಿವ್ ಆಗಿ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿ. ಆ್ಯಂಡ್ ಅದ್ರ ಮೇಲೆ ಬರೆಯುವಂಥ ಲೈನ್ಸ್ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರಬೇಕು. ಜನರಿಗೆ ಓ ಇದ್ರ ಒಳಗಡೆ ಏನೋ ಕಂಟೆಂಟ್ ಇದೆ, ನಾವು ನೋಡಬೇಕು ಅಂತ ಓಪನ್ ಮಾಡಿ ನೋಡಬೇಕು ಅನಿಸ್ಬೇಕು. ಆ ರೀತಿ ತಮ್ನೈಲ್ನ ಕ್ರಿಯೇಟ್ ಮಾಡಿ. ನಿಜವಾಗ್ಲೂ ಮೋಸ್ಟ್ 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 ವ್ಯೂಸ್ ಬರೋದೇ ಥಮ್ನೈಲಿಂದ. ಥಮ್ನೈಲ್ನ ಮಿಸ್ ಮಾಡದೆ ನೀಟಾಗಿ ಕ್ರಿಯೇಟ್ ಮಾಡಿ. ಸೊ ಯಾ, ಇದಾಗಿತ್ತು ಇವತ್ತಿನ ವ್ಲಾಗ್, ಜಾಸ್ತಿ ಎಳೆಯಲ್ಲ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಇದರಿಂದ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇನ್ನು ಯಾರೆಲ್ಲ ಚಾನಲ್ನ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಯಾರಿಗೆಲ್ಲ ಹೆಲ್ಪ್ಫುಲ್ ಅಂತ ಅನಿಸ್ತು ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕಮೆಂಟಿಗೂ ನಾನು ರೆಸ್ಪಾಂಡ್ ಮಾಡ್ತೀನಿ. ಆ್ಯಂಡ್ ಒಂದೇ ಒಂದು ಲೈಕ್ ಮಾಡಿ. ಸೊ ಯಾ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.